ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ವಿಪಕ್ಷ ನಾಯಕ ರಾಹುಲ್ ನಕಲಿ ಗಾಂಧಿಗೆ ಸುಪ್ರೀಂ ಕೋರ್ಟ್ ನೀವು ನಕಲಿ ಭಾರತೀಯರ ಅನ್ನೋ ಥರ, ನೀವು ಭಾರತೀಯರಾಗಿದ್ರೆ ಹಿಂಗೆ ಮಾತನಾಡ್ತಾ ಇದ್ರ ಅನ್ನೋದನ್ನ ಕೇಳಿದೆ. ಒಂಥರ ಚಡಿಯೇಟನ್ನ ಕೊಟ್ಟಿದೆ. ಇಲ್ಲಿ ತಮ್ಮ ಮೇಲಿದ್ದ ಮಾನನಷ್ಟ ಮೊಕದ್ದಮೆಯನ್ನ ರದ್ದು ಮಾಡಬೇಕು, ವಿಚಾರಣೆಗೆ ತಡೆಯನ್ನ ಕೊಡಿ ಅಂತ ಸುಪ್ರೀಂ ಕೋರ್ಟ್ ಬಾಗಿಲನ್ನ ತಟ್ಟಿದ್ದ ರಾಹುಲ್ ಗಾಂಧಿಗೆ ಸುಪ್ರೀಂ ಕೋರ್ಟ್ ಹೇಳೋದಕ್ಕೆ ರಿಲೀಫ್ ಕೊಟ್ಟಿದೆ. ಆದರೆ ಅದರ ಜೊತೆಗೆ ಸರಿಯಾದ ಛೀಮಾರಿ ಹಾಕಿ ಚಡಿಯೇಟನ್ನ ಕೊಟ್ಟಿದೆ. ನಮ್ಮಲ್ಲಿ ಅದೆಷ್ಟೋ ಜನರು ಇವನೊಬ್ಬ ಭಾರತೀಯ ಅಲ್ಲ ಸರ್ ಅಂತಿದ್ರು. ಆದರೆ ಯಾಕೋ ಸುಪ್ರೀಂ ಕೋರ್ಟ್ಗೂ ಅದೇ ಅನುಮಾನ ಬಂದು ಅದನ್ನೇ ಕೇಳಿದ ಹಾಗೆ ಕಾಣಿಸ್ತಾ ಇದೆ. ನೀವು ನಿಜವಾದ ಭಾರತೀಯರಾಗಿದ್ರೆ ಈ ರೀತಿ ಮಾತನಾಡ್ತಾ ಇರಲಿಲ್ಲ ಅಂತ ಚಾಟಿಯನ್ನು ಬೀಸಿ ಸರಿಯಾದ ಚಡಿಯೇಟನ್ನು ಕೊಟ್ಟಿದೆ. ಹಾಗಾದ್ರೆ ಏನಿದು ರಾಹುಲ್ ಗಾಂಧಿಯ ಪ್ರಕರಣ? ಭಾರತೀಯನೇ ಅಲ್ಲ ಅನ್ನೋ ಅನುಮಾನ ಸುಪ್ರೀಂ ಕೋರ್ಟ್ಗೆ ಬರೋ ಥರ ವಿಪಕ್ಷ ನಾಯಕ ಅದೇನು ಮಾತನಾಡಿದ್ದ? ಈಗಲಾದರೂ ಸುಪ್ರೀಂ ಕೋರ್ಟ್ ಕೊಟ್ಟಿರೋ ಎಚ್ಚರಿಕೆಗೆ ರಾಹುಲ್ ಗಾಂಧಿ ಎಚ್ಚೆತ್ತುಕೊಳ್ತಾರ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ರಾಹುಲ್ ಗಾಂಧಿ ಈ ಮನುಷ್ಯ ನಮ್ಮ ದೇಶದ ವಿಪಕ್ಷ ನಾಯಕ. ಇವರಿಗೆ ನೀವು ನಿಜವಾದ ಭಾರತೀಯರೇ ಆಗಿದ್ರೆ ಹಿಂಗೆ ಮಾತಾಡ್ತಾ ಇರಲಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅಂದಾಕ್ಷಣ ಅವರದ್ದು ಯಾವುದೋ ಪೌರತ್ವದ ಕುರಿತಾದ ಕೇಸ್ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಹಾಗೇನಾದರೂ ಅಂದ್ಕೊಂಡ್ರೆ ನಿಮ್ಮ ನಿಮ್ಮ ಯೋಚನೆಗಳು. ಆದರೆ ಇದು ಆ ಕೇಸಲ್ಲ. ನಮ್ಮಲ್ಲಿರೋ ಕಚ್ಚೆ ಹರಕ ಯಾವುದೇ ರಾಜಕೀಯ ಪಕ್ಷ ಆಗಿರಲಿ, ನಮ್ಮಲ್ಲಿರೋ ನಾಯಕರು ಅನ್ನಿಸಿಕೊಂಡವರು ಬೇಕಾದಷ್ಟು ಬಾರಿ ನಿಯಂತ್ರಣವನ್ನು ಕಳ್ಕೊಂಡು ಹುಚ್ಚು ನಾಯಿಗಳ ಹಾಗೆ ಮಾತನಾಡ್ತಾ ಇರ್ತಾರೆ. ಅಲ್ಲಿ ನಮ್ಮ ಮಾತುಗಳು ದೇಶದ ಹಿತಾಸಕ್ತಿಗೆ ಧಕ್ಕೆಯನ್ನು ಉಂಟು ಮಾಡುತ್ತವೆ. ದೇಶದ ಭದ್ರತೆ ಮತ್ತೆ ಸೇನೆಯನ್ನ ತಲೆಯಲ್ಲಿಟ್ಟುಕೊಂಡು ನಾವು ಯಾವ ಮಾತುಗಳನ್ನಾಡಬೇಕು, ನಮ್ಮ ಮಾತುಗಳು ಈ ದೇಶಕ್ಕೆ, ದೇಶದಲ್ಲಿರೋ ಜನರಿಗೆ ಯಾವ ರೀತಿಯ ಸಂದೇಶಗಳನ್ನು ಕೊಡ್ತಾ ಇದ್ದೀವಿ, ನಮಗೆ ಮತವನ್ನು ಹಾಕಿದವರು ಏನಂದುಕೊಳ್ತಾರೆ, ಇದೆಲ್ಲ ಅವರಿಗೆ ಬೇಕಾಗಿಲ್ಲ. ಯಾಕಂದರೆ ಅವರಿಗೆಲ್ಲ ಹಾಗೆಲ್ಲ ಮಾತನಾಡುವಾಗ ಕೇವಲ ರಾಜಕೀಯ ಉದ್ದೇಶಗಳು ಮತ್ತು ವೋಟ್ ಬ್ಯಾಂಕುಗಳ ಲೆಕ್ಕಾಚಾರ ಇರುತ್ತವೆ. ಒಂದಷ್ಟು ಲಾಭಗಳು ಇದ್ದೇ ಇರಬೇಕು. ಇಲ್ಲ ಅಂದರೆ ಹುಚ್ಚು ನಾಯಿಗಳ ಹಾಗೆ ಅವರು ತಾನೇ ಯಾಕೆ ಮಾತಾಡ್ತಾರೆ? ಹಾಗಾಗಿ ಮಾತನಾಡ್ತಾನೇ ಇರ್ತಾರೆ. ಇನ್ನು ನಮ್ಮ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಯಾವಾಗಲೂ ಹಾಗೆ ಮಾತನಾಡೋದು ಒಂಥರ ಹುಚ್ಚಾಟ. ಅಲ್ಲಿ ಅಮೆರಿಕದ ಪಪ್ಪು ಥರ ಆಡ್ತಾ ಇರೋ ಟ್ರಂಪು ಭಾರತದ್ದು ಸತ್ತ ಎಕನಾಮಿ ಅಂದ ತಕ್ಷಣ ನಿಜ ನಿಜ ಭಾರತದ್ದು ಸತ್ತು ಹೋದ ಆರ್ಥಿಕತೆ ಅಂತ ರಾಹುಲ್ ಗಾಂಧಿ ಹೇಳಿರ್ಲಿಲ್ವೇ? ಅದೇ ರೀತಿ ಇನ್ನು ಈ ರಾಹುಲ್ ಗಾಂಧಿ ಮಾಡಿರೋದು ಮಾಡ್ತಾ ಇರೋದು ಒಂದ ಎರಡ. ಆಪರೇಷನ್ ಸಿಂಧೂರಲ್ಲಿ ಭಾರತ ಎಲ್ಲದಕ್ಕೂ ಸಾಕ್ಷಿಯನ್ನು ಕೊಡಬೇಕು ಅಂತಿದ್ರು. ಪಾಕಿಸ್ತಾನ ಹೇಳಿದ್ದೆಲ್ಲ ಸರಿ ಇದೆ, ನಮ್ಮ ಅದೆಷ್ಟು ಫೈಟರ್ ಜೆಟ್ ಬಿದ್ದು ಹೋಗಿವೆ ಅನ್ನೋದನ್ನು ಹೇಳಬೇಕು ಅಂತ ಪಾಕಿಸ್ತಾನದ ಏಜೆಂಟ್ ರೀತಿ ಮಾತನಾಡ್ತಾ ಇದ್ರು.
ಇನ್ನು ಟ್ರಂಪ್ ನಾನೇ ಯುದ್ಧವನ್ನು ನಿಲ್ಲಿಸಿದ್ದು ಅನ್ನೋದನ್ನು ಹೇಳಿದ್ದಾಗ ಟ್ರಂಪ್ ಹೇಳಿದ್ದೇ ಸತ್ಯ, ಹಾಗಲ್ಲ ಅನ್ನೋದಾದರೆ ಮೋದಿ ಅದನ್ನು ಆಗಿಲ್ಲ ಅನ್ನೋದನ್ನಾದರೂ ಹೇಳಬೇಕು ಅಂದಿದ್ರು. ಆದರೆ ಅದೇ ಟ್ರಂಪ್ ಭಾರತದ್ದು ಸತ್ತು ಹೋದ ಆರ್ಥಿಕತೆ ಅಂದಾಗ ಅದೇ ನಿಜ ಅಂದೇ ಬಿಟ್ರು ಮಿಸ್ಟರ್ rahul gandhi. ಅದಕ್ಕೆ ಬಹುತೇಕ ಭಾರತೀಯರೆಲ್ಲ ರಾಹುಲ್ ಗಾಂಧಿಗೆ ಮುಖಕ್ಕೆ ಉಗಿದಿದ್ರು. ಅದರ ಜೊತೆಗೆ ಕಾಂಗ್ರೆಸ್ನಲ್ಲಿರೋ ಬುದ್ಧಿವಂತರ ಮನಸ್ಥಿತಿ ಏನು ಅನ್ನೋದು ಮತ್ತೊಮ್ಮೆ ದೇಶದ ಜನರ ಮುಂದೆ ತೆರೆದುಕೊಂಡಿತ್ತು. ಇನ್ನು ಈ rahul gandhi ಅನ್ನೋ ಮನುಷ್ಯ ಭಾರತ್ ಜೋಡೋ ಯಾತ್ರೆಯನ್ನು ಮಾಡಿದಾಗ ರಾಜಸ್ಥಾನದಲ್ಲಿ ನಿಂತ್ಕೊಂಡು ಚೈನಾ ಸುಮಾರು ಎರಡು ಸಾವಿರ ಕಿಲೋಮೀಟರ್ಗಿಂತ ಹೆಚ್ಚು ಭಾರತದ ಭೂಮಿಯನ್ನು ಆಕ್ರಮಿಸಿಕೊಂಡಿದೆ ಅನ್ನೋದನ್ನ ಪುಂಗಿದ್ರು. ಜೊತೆಗೆ ಭಾರತೀಯ ಸೈನಿಕರನ್ನ ಚೀನಾ ಹೊಡೆದು ಹಾಕ್ತಾ ಇದೆ, ನಮ್ಮ ಇಪ್ಪತ್ತಕ್ಕಿಂತ ಹೆಚ್ಚು ಸೈನಿಕರನ್ನ ಚೀನಾ ಕೊಂದಿದೆ. ಆದರೂ ಪ್ರಧಾನಿ ಮೋದಿ ಏನು ಮಾತನಾಡ್ತಾ ಇಲ್ಲ. ನನ್ನನ್ನ ಜನರು ಹೋದ ಕಡೆಯೆಲ್ಲ ಚೀನಾ ಭಾರತದ ನೆಲವನ್ನು ಆಕ್ರಮಿಸಿಕೊಂಡಿರೋದನ್ನೇ ಕೇಳ್ತಾರೆ. ಅದು ಇಡೀ ದೇಶಕ್ಕೆ ಗೊತ್ತಿದೆ ಅಂದಮೇಲೆ ಭಾರತದ ಪ್ರಧಾನಿ ಮೋದಿ ಅವರಿಗೆ ಗೊತ್ತಿಲ್ವಾ? ಅವರ ಪ್ರಕಾರ ಚೈನಾ ಒಂದು ಇಂಚು ಭೂಮಿಯನ್ನು ಆಕ್ರಮಿಸಿಕೊಂಡಿಲ್ಲ ಅನ್ನೋದನ್ನ ಮಾತನಾಡಿದ್ರು. ಆದರೆ ಅಲ್ಲಿ ಆ ಪಪ್ಪು ರಾಹುಲ್ ಗಾಂಧಿಯನ್ನ ಜನರು ಯಾವಾಗ ಆಗಿದ್ದ ವಿಚಾರವನ್ನ ಕೇಳ್ತಾ ಇದ್ದಾರೆ ಅನ್ನೋದು ಅರ್ಥ ಆಯ್ತೋ ಇಲ್ವೋ, ಅಥವಾ ರಾಹುಲ್ ಗಾಂಧಿಯೇ ನೆಹರು ಮಾಡಿದ್ದ ಎಡವಟ್ಟಿಂದ ಬಿಟ್ಟು ಕೊಟ್ಟಿದ್ದ ಭೂಮಿಯ ಬಗ್ಗೆ ಮಾತನಾಡಿದ್ರೋ ಗೊತ್ತಿಲ್ಲ. ಯಾಕಂದ್ರೆ ಚೈನಾ ಭಾರತದ ನೆಲವನ್ನು ಆಕ್ರಮಿಸಿಕೊಂಡಿರೋದು ನಿಜ. ಅದು ಆಗಿರೋದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಭಾರತ ಮತ್ತೆ ಚೈನಾ ಯುದ್ಧ ಆದಾಗ ಅಲ್ಲಿ ಚೈನಾ ಆಕ್ರಮಿಸಿಕೊಂಡಿರೋದು ಕೇವಲ ಎರಡು ಸಾವಿರ ಕಿಲೋಮೀಟರ್ ಅಲ್ಲ, ಸುಮಾರು ಮೂವತ್ತೆಂಟು ಸಾವಿರ ಚದರ ಕಿಲೋಮೀಟರ್ಗಳು. ಇದು ದೇಶದ ಇತಿಹಾಸ ಓದಿರೋ ಎಂಥ ದಡ್ಡನಿಗೂ ಅರ್ಥ ಆಗಿರೋ ವಿಚಾರ, ಗೊತ್ತಿರೋ ವಿಚಾರ. ಆದರೂ ಇದು ನಮ್ಮ ದೇಶದ ವಿಪಕ್ಷ ನಾಯಕ ಆಗಿರೋನಿಗೆ ಮಾತ್ರ ಗೊತ್ತಿಲ್ವೋ, ಇಲ್ಲ ಅಂದರೆ ಅವನೇನು ದೇಶದ ಇತಿಹಾಸವನ್ನೇ ಓದಿಲ್ವೋ, ಅಥವಾ ಗೊತ್ತಿದ್ದು ಗೊತ್ತಿಲ್ಲದವನ ಹಾಗೆ ನಾಟಕವನ್ನು ಮಾಡ್ತಾನೋ ಅದು ಯಾವನಿಗ್ರಿಗೆ ಗೊತ್ತು. ಯಾಕಂದ್ರೆ ಇಡೀ ನಮ್ಮ ದೇಶದಲ್ಲಿ ಎಲ್ಲರಿಗೂ ಗೊತ್ತಿರೋ ವಿಚಾರ ರಾಹುಲ್ ಗಾಂಧಿಗೆ ಗೊತ್ತಿರೋದೇ ಇಲ್ಲ. ಅವರ ವಂಶಸ್ಥರು ಮಾಡಿರೋ ಎಡವಟ್ಟುಗಳು ಇವನಿಗೆ ಕಾಣಿಸೋದು ಇಲ್ಲ, ಅದರ ಬಗ್ಗೆ ಇವನು ಮಾತಾಡೋದು ಇಲ್ಲ. ಯಾಕಂದ್ರೆ ಅವರದ್ದೇ ವಂಶಸ್ಥರು ಮಾಡಿದ್ದ ಎಲ್ಲ ಎಡವಟ್ಟುಗಳು ಈ ಎಡವಟ್ಟು ರಾಹುಲ್ ಗಾಂಧಿಗೆ ಗೊತ್ತಿಲ್ಲ ಅನ್ನೋ ರೀತಿ ನಾಟಕದ ಬಾಳನ್ನ ಬದುಕ್ತಾ ಇದ್ದಾನೆ. ಹೇಗೋ ಭಾರತೀಯರ ದುಡ್ಡಲ್ಲಿ ತಿಂದ್ಕೊಂಡು ಬದುಕ್ತಾ ಇದ್ದಾನೆ ಬಿಡಿ. ಗೆಳೆಯರೆ, ಸಾವಿರದ ಒಂಬೈನೂರ ಅರವತ್ತೆರಡರ ನಂತರ ಯಾವುದೇ ಸರ್ಕಾರ ಬಂದರೂ, ಯಾವುದೇ ಪಕ್ಷ ಆಡಳಿತವನ್ನು ನಡೆಸಿದ್ರು, ಆಗ ಒಂದಿಂಚು ಭೂಮಿಯನ್ನ ಚೈನಾ ಆಕ್ರಮಿಸಿಕೊಂಡಿಲ್ಲ. ಇದನ್ನು ನಮ್ಮ ಸೇನಾ ಮುಖ್ಯಸ್ಥರು ತಿಳಿಸಿದ್ದಾರೆ. ಚೈನಾ ಕೂಡ ನಾವು ಯಾವುದೇ ಭೂಮಿಯನ್ನು ಆಕ್ರಮಿಸಿಕೊಂಡಿಲ್ಲ ಅನ್ನೋದನ್ನು ಹೇಳ್ಕೊಂಡಿದೆ. ಹಾಗೆ ಮಾಡೋಕೆ ಬಂದಾಗ ಎಲ್ಲ ಚೈನಾ ಸೈನಿಕರು ವಧೆಯನ್ನ ತಿಂದು ಒಂದಷ್ಟು ಚೀನಾದ ಸೈನಿಕರು ಪ್ರಾಣವನ್ನ ಕೂಡ ಕಳ್ಕೊಂಡಿದ್ದಾರೆ. ಆದರೆ ಅಲ್ಲಿ ಅದೆಷ್ಟು ಜನರು ಸತ್ರು ಅನ್ನೋ ಲೆಕ್ಕವನ್ನು ಮಾತ್ರ ಚೈನಾ ಕೊಡಲಿಲ್ಲ. ಇನ್ನು ಇತ್ತೀಚಿನ ದಿನಗಳಲ್ಲಿ ಚೈನಾ ತನ್ನ ಸೇನೆಯನ್ನ ವಾಪಸ್ ಪಡ್ಕೊಂಡಿದೆ. ಎಲ್ ಎ ಸಿ ಬಳಿ ಮಾತ್ರ ಗಸ್ತು ಮಾಡೋಕೆ ಒಪ್ಕೊಂಡು ಅಲ್ಲಿ ಮಾತ್ರ ಗಸ್ತು ಮಾಡ್ತಾ ಇದೆ. ಇದು ಎಲ್ಲರಿಗೂ ಗೊತ್ತಿರೋ ವಿಷಯ. ಆದ್ರೆ rahul gandhi ಅದೆಂಥದ್ದು ತೋಡೋ ತೋಡೋ ಅಂತ ಭಾರತ್ ಜೋಡೋ ಯಾತ್ರೆಯನ್ನ ಮಾಡಿದ್ರು. ಅದನ್ನ ಮಾಡಿದ್ದು ರಾಜಕೀಯ ಲಾಭಕ್ಕಾಗಿ. ಇಲ್ಲಿ ಹಾಗಂತ rahul gandhi ರಾಜಕೀಯ ಲಾಭಕ್ಕಾಗಿ ಮಾಡ್ಕೊಂಡಿದ್ದು ತಪ್ಪು ಅಂತಲ್ಲ.
ಯಾಕಂದ್ರೆ ರಾಜಕೀಯ ಲಾಭಕ್ಕಾಗಿ ಎಲ್ಲ ಪಕ್ಷಗಳು ಒಂದಲ್ಲ ಒಂದು ಯಾತ್ರೆ ಇಲ್ಲ ಜಾತ್ರೆ ಎಲ್ಲವನ್ನ ಮಾಡಿಕೊಳ್ತಾ ಇರ್ತಾರೆ. ಆದರೆ ಚೈನಾ ಮತ್ತೆ ಸರ್ಕಾರದ ವಿರುದ್ಧ ಮಾತನಾಡೋಕೆ ಹೋಗಿ ರಾಹುಲ್ ಗಾಂಧಿ ಭಾರತದ ಎರಡು ಸಾವಿರಕ್ಕಿಂತ ಹೆಚ್ಚು ಭೂಮಿಯನ್ನ ಚೈನಾ ಆಕ್ರಮಿಸಿಕೊಂಡಿದೆ ಅಂತ ಪುಂಗಿದಾಸನ ಹಾಗೆ ಹೇಳೋಕೆ ಶುರು ಮಾಡಿದ್ರು. ಮತ್ತೆ ಭಾರತೀಯ ಸೈನಿಕರನ್ನ ಚೈನಾ ಅಲ್ಲಿ ಹೊಡೆದು ಹಾಕ್ತಾ ಇದೆ ಅಂತ ಕೂಡ ಮಾತನಾಡ್ತಾ ಹೋದ್ರು. ಇದನ್ನ ರಾಹುಲ್ ಗಾಂಧಿ ಹೇಳಿದ ಮೇಲೆ ನಕಲಿ ಗಾಂಧಿಗಳ ಗುಲಾಮರು, ಆ ಪಕ್ಷದ ನಾಯಕರುಗಳು ಯಾವುದನ್ನ ಸರಿಯಾಗಿ ತಿಳ್ಕೊಳ್ಳದೆ ಅದನ್ನೇ ಸತ್ಯ ಅಂತ ನಂಬ್ತಾರೆ. ರಾಹುಲ್ ಗಾಂಧಿ ಹೇಳಿದ್ದನ್ನೇ ವೇದವಾಕ್ಯ ಅಂತಾರೆ. ಅದನ್ನೇ ನಂಬಿಕೊಂಡು ರಾಹುಲ್ ಗಾಂಧಿಯ ಮಾತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ಲು ಪ್ರಚಾರ ಮಾಡಿದ್ರು. ಇದರ ಬಗ್ಗೆ ನಿಜ ಭಾರತೀಯರಾದ ಅದೆಷ್ಟೋ ಜನರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ನಾವು ಒಂದಷ್ಟು ವಿಷಯಗಳನ್ನ ನಮ್ಮ ಚಾನೆಲ್ಗಳಲ್ಲಿ ತಿಳಿಸ್ತಾ ಇರ್ತೀವಿ. ಆದ್ರೆ ಇನ್ನೊಂದಷ್ಟು ನಿಜ ದೇಶಭಕ್ತರು ಇಂಥದ್ದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಇರ್ತಾರ? ಖಂಡಿತ ಇರಲ್ಲ. ಅದೇ ರೀತಿ ಇಲ್ಲೂ ಉದಯಶಂಕರ್ ಶ್ರೀವಾಸ್ತವ ಅನ್ನೋರು ಮಾನನಷ್ಟ ಮೊಕದ್ದಮೆಯನ್ನ ದಾಖಲು ಮಾಡಿದ್ರು. ಇವರು ಬಾರ್ಡರ್ ರೋಡ್ ಆರ್ಗನೈಸೇಷನ್ ಅಲ್ಲಿ ಅಧಿಕಾರಿಯಾಗಿದ್ದವರು. ಅಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ರು ಅಂದಮೇಲೆ ಅವರಿಗಿಂತ ಚೆನ್ನಾಗಿ ಗಡಿಯಲ್ಲಿ ಏನಾಗ್ತಾ ಇದೆ ಅನ್ನೋದು ಇನ್ಯಾರಿಗೆ ಗೊತ್ತಿರೋಕೆ ಸಾಧ್ಯ ಇರುತ್ತೆ. ಹಾಗಾಗಿ ರಾಹುಲ್ ಗಾಂಧಿ ಹೇಳಿಕೆಯಿಂದ ಭಾರತೀಯ ಸೇನೆಯ ಆತ್ಮಸ್ಥೈರ್ಯ ಕುಗ್ಗುತ್ತೆ. ಸುಳ್ಳುಗಳನ್ನು ಹೇಳಿ ಸೇನೆಗೆ ಅವಮಾನವನ್ನು ಮಾಡ್ತಾ ಇದ್ದಾರೆ. ಭಾರತೀಯ ಸೈನಿಕರನ್ನ ಚೈನಾ ಹೊಡೆದು ಹಾಕ್ತಾ ಇದೆ ಅಂತ ಸಾರ್ವಜನಿಕವಾಗಿ ಹೇಳಿಕೆಗಳನ್ನು ಕೊಡ್ತಾ ನಮ್ಮ ಸೇನೆಯನ್ನು ಅವಮಾನ ಮಾಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಶ್ರೀವಾಸ್ತವ ಉತ್ತರ ಪ್ರದೇಶದ ನ್ಯಾಯಾಲಯವೊಂದರಲ್ಲಿ ರಾಹುಲ್ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನ ದಾಖಲು ಮಾಡಿದ್ರು. ಇದನ್ನು ವಜಾ ಮಾಡಬೇಕು ಅಂತ ರಾಹುಲ್ ಗಾಂಧಿ ಅಲಹಾಬಾದ್ ಹೈಕೋರ್ಟ್ಗೆ ಹೋಗಿದ್ರು. ಅಲ್ಲಿ ರಾಹುಲ್ ಗಾಂಧಿ ಅರ್ಜಿಯನ್ನೇ ವಜಾ ಮಾಡಲಾಗಿತ್ತು. ನಂತರ ಈ ಅರ್ಜಿ ಸುಪ್ರೀಂ ಕೋರ್ಟ್ಗೆ ಬಂತು. ಅಲ್ಲಿ ಈ ಕೇಸನ್ನ ಮತ್ತೆ ವಾದವನ್ನ ಮಾಡೋಕೆ ಬಂದ ಮಹಾನುಭಾವ ಅಂದ್ರೆ ಅದು ತನ್ನ ಜೀವನ ಮತ್ತೆ ಜೀವವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಅಡ ಇಟ್ಕೊಂಡಿರೋ, ದೇಶದಲ್ಲಿ ಯಾವುದೇ ಕೇಸುಗಳನ್ನ ಗೆಲ್ಲದೆ ಗ್ರೇಟ್ ಲಾಯರ್ ಅಂತ ಬೋರ್ಡ್ ಹಾಕೊಂಡು ಪ್ರತಿ ಕೇಸ್ಗೆ ಕೋಟಿ ಕೋಟಿ ಪೀಕೋ ಅಭಿಷೇಕ್ ಮನು ಸಿಂಘ್ವಿ. ಜಸ್ಟಿಸ್ ದೀಪಂಕರ ದತ್ತ ಮತ್ತೆ ಜಸ್ಟಿಸ್ ಅಗಸ್ಟಿನ್ ಜಾರ್ಜ್ ಮಸೀಹಾ ಇದ್ದ ಪೀಠ ಈ ಅರ್ಜಿಯನ್ನ ವಿಚಾರಣೆ ನಡೆಸುತ್ತೆ. ಆಗ ನ್ಯಾಯಾಲಯ ಕೆಲ ಪ್ರಶ್ನೆಗಳನ್ನ ಅರ್ಜಿದಾರರನ್ನ ಕೇಳುತ್ತೆ. ಅದೇನೋ ಎರಡು ಸಾವಿರ ಚದರ ಕಿಲೋಮೀಟರ್ ಭೂಭಾಗವನ್ನ ಚೈನಾ ಆಕ್ರಮಿಸಿಕೊಂಡಿದೆ ಅನ್ನೋದನ್ನ ಹೇಳೋಕೆ ನಿಮ್ಮ ಹತ್ರ ಇರೋ ಸಾಕ್ಷಿಗಳೇನೋ, ಅದಕ್ಕೆ ದಾಖಲೆಗಳಿವೆಯಾ? ಚೈನಾ ಆಕ್ರಮಿಸಿಕೊಳ್ಳುವಾಗ ನೀವೇನಾದರೂ ಅಲ್ಲಿದ್ರಾ? ಅಥವಾ ಚೈನಾ ಏನಾದರೂ ನಿಮಗೆ ಹೇಳಿತ್ತಾ? ಇಲ್ಲ ಅಂದರೆ ಸ್ಯಾಟಲೈಟ್ ಇಮೇಜ್ಗಳನ್ನು ಏನಾದರೂ ನಿಮ್ಮ ಹೇಳಿಕೆಗೆ ಪೂರಕವಾಗಿ ಇಟ್ಕೊಂಡಿದ್ದೀರಾ? ಅಥವಾ ನಮ್ಮ ದೇಶದ ಸೇನಾಧಿಕಾರಿಗಳು ನಿಮಗೆ ಇಂತಹ ವಿಷಯವನ್ನು ಹೇಳಿದ್ರಾ? ಯಾವ ಆಧಾರದ ಮೇಲೆ ಹೇಳಿದ್ರಿ ಅನ್ನೋದನ್ನು ಕೇಳಿದೆ. ಜೊತೆಗೆ ನೀವು ನಿಜ ಭಾರತೀಯರೇ ಆಗಿದ್ರೆ ಇಂತಹ ಹೇಳಿಕೆಗಳನ್ನು ಕೊಡ್ತಾ ಇದ್ರ ಅನ್ನೋ ಖಾರವಾದ ಪ್ರಶ್ನೆಯನ್ನು ಕೂಡ ನ್ಯಾಯಾಲಯ ಕೇಳಿದೆ. ಇಷ್ಟನ್ನ ಅಲ್ಲಿ ನ್ಯಾಯಾಧೀಶರು ಕೇಳಿದ್ರೆ ಇದ್ದಕ್ಕಿದ್ದ ಹಾಗೆ ಅಭಿಷೇಕ್ ಮನು ಸಿಂಘ್ವಿ ಚಂಗ್ ಅಂತ ಎದ್ದು ನ್ಯಾಯಾಧೀಶರನ್ನೇ ಪ್ರಶ್ನೆ ಮಾಡಿದ್ರು. ಒಬ್ಬ ವಿಪಕ್ಷ ನಾಯಕ ಇಂತಹ ಪ್ರಶ್ನೆಗಳನ್ನು ಕೇಳಬಾರ್ದಾ ಅಂತ.
ಅದಕ್ಕೆ ನ್ಯಾಯಾಧೀಶರು ವಿಪಕ್ಷ ನಾಯಕ ಆದರೆ ಸಂಸತ್ತಿದೆ, ಆ ಸಂಸತ್ ಒಳಗೆ ಅದರ ಬಗ್ಗೆ ಚರ್ಚೆ ಮಾಡಲಿ, ಪ್ರಶ್ನೆಗಳನ್ನು ಕೇಳಿ ಉತ್ತರವನ್ನು ಪಡೆದುಕೊಳ್ಳಲಿ, ಅದನ್ನು ಬಿಟ್ಟು ಸಾರ್ವಜನಿಕವಾಗಿ ಇಲ್ಲದನ್ನು ಮಾತನಾಡಿ ಜನರ ಹಾದಿಯನ್ನು ತಪ್ಪಿಸೋದು ಅದೆಷ್ಟು ಸರಿ ಅನ್ನೋದನ್ನು ನ್ಯಾಯಾಲಯ ಕೇಳಿದೆ. ಈ ಹಿಂದೆ ಅಲಹಾಬಾದ್ ಹೈಕೋರ್ಟ್ ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಲ್ಲಿ, ವಾಕ್ ಸ್ವಾತಂತ್ರ್ಯದ ಹೆಸರಲ್ಲಿ ಸೇನೆಯನ್ನು ಅವಮಾನ ಮಾಡೋದು ಸರಿಯಲ್ಲ ಅನ್ನೋದನ್ನು ಹೇಳಿ ರಾಹುಲ್ ನಕಲಿ ಗಾಂಧಿಯ ಅರ್ಜಿಯನ್ನ ವಜಾ ಮಾಡಿತ್ತು. ಆದರೆ ಸುಪ್ರೀಂ ಕೋರ್ಟ್ ರಾಹುಲ್ ಗಾಂಧಿ ಅರ್ಜಿಯನ್ನ ಪುರಸ್ಕರಿಸಿ ಮಾನನಷ್ಟ ಮೊಕದ್ದಮೆಗೆ ತಡೆಯನ್ನ ಕೊಟ್ಟಿದೆ. ಹಾಗಂತ ರಾಹುಲ್ ಗಾಂಧಿ ಇಲ್ಲಿಗೆ ಮಾತನಾಡೋದನ್ನ ಅಥವಾ ಇಲ್ಲದ ಸುಳ್ಳುಗಳನ್ನ ಹೇಳೋದನ್ನ ನಿಲ್ಲಿಸ್ತಾರೆ ಅಂತ ಅಲ್ಲ, ಇನ್ನು ಮುಂದೆ ಕೂಡ ಇಂತಹ ಹೇಳಿಕೆಗಳು ಬರ್ತಾನೆ ಇರುತ್ತವೆ. ಆದರೂ ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದನ್ನು ಹೇಳ್ಕೊಂಡು ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೊಡ್ತಾ ಇದ್ರೆ ಒಬ್ಬ ವಿಪಕ್ಷ ನಾಯಕನಾಗಿ ರಾಜಕೀಯಕ್ಕಾಗಿ, ಓಟಿಗಾಗಿ ಯಾರೊಬ್ಬ ವಿರುದ್ಧವಾಗಿ ಮಾತನಾಡ್ತೀನಿ ಅಂತ ನಮ್ಮ ದೇಶ, ನಮ್ಮ ಸೈನಿಕರು, ನಮ್ಮ ದೇಶದ ಹಿತಾಸಕ್ತಿಯನ್ನು ಮರೆತು ಮಾತನಾಡೋದನ್ನ ಯಾವನಾದ್ರೂ ಸರಿ ಅನ್ನೋದನ್ನ ಹೇಳ್ತಾರೇನ್ರಿ? ಅದನ್ನೇ ಈಗ ನ್ಯಾಯಾಲಯ ಎಚ್ಚರಿಕೆಯಾಗಿ ಹೇಳಿದೆ. ಇನ್ನು ನಮ್ಮಲ್ಲೂ ಬಹಳಷ್ಟು ಜನರು ಇದಕ್ಕೂ ರಾಹುಲ್ ಗಾಂಧಿ ಮಾಡಿದ್ದೇ ಸರಿ ಇತ್ತು, ನ್ಯಾಯಾಲಯ ಹೇಳಿದ್ದೇ ಸರಿ ಇಲ್ಲ ಅನ್ನೋದನ್ನ ಕೆಲ ರಾಹುಲ್ ಗಾಂಧಿ ತರಹದ ಬುದ್ಧಿವಂತರೇ ಕಮೆಂಟ್ಸ್ ಮಾಡ್ತಾರೆ. ಅಂಥವರಿಗೆ ನಮ್ಮಲ್ಲಿ ಕೊರತೆ ಇಲ್ಲ. ಹಾಗೆ ದೇಶದ ವಿರುದ್ಧ ಮಾತಾಡೋದನ್ನ ಸರಿ ಅಂತ ಯಾವನಾದ್ರೂ ಹೇಳಿದ್ರೆ ಅವರನ್ನು ನಾವುಗಳು ಒಂದು ಕುಟುಂಬದ ಗುಲಾಮರು ಅನ್ನೋದನ್ನ ನೇರವಾಗಿ ಹೇಳ್ತೀವಿ. ಇದು ಗೆಳೆಯರೇ, ರಾಹುಲ್ ಗಾಂಧಿಗೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿ ಚಾಟಿ ಬೀಸಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.